ಮಂಡ್ಯದ ಈ ನಾಲ್ಕು ವರ್ಗ ಸುಮಲತಾ ಬೆನ್ನಿಗೆ ನಿಂತ್ರೆ ಗೆಲುವು ಖಚಿತ. ಹೌದು, ಲೋಕಸಭೆ ಚುನಾವಣೆಯ ದಿನಾಂಕ ಘೋಷಣೆಯಾಗಿದ್ರೂ ಕೂಡ ಮಂಡ್ಯ ಲೋಕಸಭೆ ಕ್ಷೇತ್ರದ ಟಿಕೆಟ್ ಬಿಕ್ಕಟ್ಟು ಇನ್ನೂ ಬಗೆಹರಿದಿಲ್ಲ. ಜೆಡಿಎಸ್ ಅಭ್ಯರ್ಥಿ ನಿಖಿಲ್ ಕುಮಾರ್ ಅಂತ ಹೇಳಲಾಗಿದೆ. ಮೈತ್ರಿ ಮಾಡಿಕೊಂಡಿರೋ ಕಾಂಗ್ರೆಸ್ ಜೆಡಿಎಸ್ ಅಭ್ಯರ್ಥಿಗೆ ಬೆಂಬಲ ಕೊಡಬೇಕಾದ ಪರಿಸ್ಥಿತಿಯಲ್ಲಿದೆ. ಅಂತಿಮ ಕ್ಷಣದವರೆಗೂ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿರುವ ಸುಮಲತಾಗೆ ಬಹುಶಃ ಕಾಂಗ್ರೆಸ್ ಕೈಕೊಟ್ಟಿದೆ. ಅಲ್ಲಿಗೆ ಸುಮಲತಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಸಜ್ಜಾಗ್ತಿದ್ದಾರೆ ಅಂತ ಹೇಳಲಾಗಿದೆ. ಒಂದು ವೇಳೆ ಸುಮಲತಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರೆ ಗೆಲುವು ಸುಲಭನ ಅನ್ನೋ ಕುತೂಹಲಕ್ಕೆ ಈ ನಾಲ್ಕು ವರ್ಗ ಉತ್ತರವಾಗಿ ಕಾಣ್ತಿದೆ. ಮಂಡ್ಯದಲ್ಲಿರುವ ಈ ನಾಲ್ಕು ವರ್ಗದ ಜನರು ನಿರ್ಧರಿಸಿದ್ರೆ ಬಹುಶಃ ಸುಮಲತಾ ಅವರು ನಿಖಿಲ್ ಕುಮಾರ್ ಎದುರು ಸುಲಭವಾಗಿ ಗೆಲ್ಲಬಹುದು. ಹಾಗಿದ್ರೆ ಯಾವುದು ಆ ನಾಲ್ಕು ವರ್ಗ? ಸುಮಲತಾ ಅವ್ರನ್ನ ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸಲು ಒತ್ತಾಯ ಮಾಡಿದ್ದೇ ಅಂಬರೀಶ್ ಅಭಿಮಾನಿಗಳು. ಹಾಗಾಗಿ ಸುಮಲತಾ ಅವರು ಯಾವುದೇ ಪಕ್ಷದಿಂದ ಸ್ಪರ್ಧಿಸಿದ್ರು ಅಂಬಿ ಅಭಿಮಾನಿಗಳು ಜೊತೆಯಲ್ಲಿರ್ತಾರೆ ಅನ್ನೋ ನಂಬಿಕೆ ಇದೆ. ಸುಮಲತಾ ಅವರಿಗೆ ಅಂಬಿ ಅಭಿಮಾನಿಗಳ ಮತವೇ ಬಹು ಮುಖ್ಯ. 100% ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಅಂಬಿ ಪತ್ನಿಗೆ ಗೆಲುವಿನ ಹಾದಿ ಸುಲಭವಾಗಬಹುದು. ಅಂಬರೀಶ್ ಅವರಂತೆ ಮಂಡ್ಯ ಭಾಗದಲ್ಲಿ ದರ್ಶನ್ ಮತ್ತೆ ಯಶ್ ಅವರ ಅಭಿಮಾನಿ ಬಳಗ ಕೂಡ ದೊಡ್ಡದಿದೆ. ಈಗಾಗಲೇ ಸುಮಲತಾ ಪರವಾಗಿ ಪ್ರಚಾರ ಮಾಡ್ತೀನಿ ಅಂತ ಸ್ವತಃ ದರ್ಶನ್ ಅವರು ಹೇಳಿಕೊಂಡಿದ್ದಾರೆ. ಅಲ್ಲಿಗೆ ದರ್ಶನ್ ಅಭಿಮಾನಿ ಬಳಗ ಕೂಡ ಸುಮಲತಾ ಅವರ ಪರ ನಿಲ್ಬಹುದು. ಜೊತೆಗೆ ಯಶ್ ಅಭಿಮಾನಿಗಳು ಕೂಡ ಸುಮಲತಾ ಪರ ನಿಲ್ಬಹುದು. ಅಭಿಮಾನಕ್ಕಾಗಿ ಸುಮಲತಾ ಅವರಿಗೆ ಮತ ಹಾಕಿದ್ರೆ ಎಲ್ಲಾನು ಓಕೆ. ಸಿನಿಮಾ ಬೇರೆ ರಾಜಕೀಯ ಬೇರೆ ಅಂತ ಲೆಕ್ಕಾಚಾರ ಹಾಕಿದ್ರೆ ಕಷ್ಟವಾಗತ್ತೆ. ಒಂದು ವೇಳೆ ದರ್ಶನ್ ಮತ್ತೆ ಯಶ್ ಅಭಿಮಾನಿಗಳು ಅಂಬಿ ಅಭಿಮಾನಿಗಳಿಗೆ ಸಾಥ್ ಕೊಟ್ಟಿದ್ರೆ ವಿಜಯಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋಕೆ ಸುಮಲತಾ ಅವರಿಗೆ ಸಾಧ್ಯವಾಗತ್ತೆ. ಕಾಂಗ್ರೆಸ್ ಪಕ್ಷದಿಂದ ಸುಮಲತಾಗೆ ಟಿಕೆಟ್ ಕೊಟ್ಟಿದ್ರೆ ಮಂಡ್ಯ ಕಾಂಗ್ರೆಸ್ ಕಾರ್ಯಕರ್ತರು ಒಮ್ಮತದಿಂದ ಬೆಂಬಲ ಕೊಡ್ತಿದ್ರೇನೋ. ಆದ್ರೆ ಈಗ ಜೆಡಿಎಸ್ ಅಭ್ಯರ್ಥಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಬೆಂಬಲ ಕೊಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಸಹಜವಾಗಿ ಇದರಿಂದ ಕೆಲವು ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಜೆಡಿಎಸ್ ಪಕ್ಷವನ್ನ ಬೆಂಬಲಿಸಲ್ಲ, ಸುಮಲತಾ ಅವರಿಗೆ ನಮ್ಮ ಸಪೋರ್ಟ್ ಅಂದಿದ್ದಾರೆ. ಅಲ್ಲಿಗೆ ಅತೃಪ್ತ ಕಾಂಗ್ರೆಸ್ನ ಕಾರ್ಯಕರ್ತರು ಅಂಬಿ ಪತ್ನಿ ಪರ ನಿಂತ್ರೆ ಇದು ಕೂಡ ದೊಡ್ಡ ಪ್ಲಸ್ ಪಾಯಿಂಟ್ ಆಗತ್ತೆ. ನಿಖಿಲ್ ಕುಮಾರ್ ಅಭ್ಯರ್ಥಿ ಅಂತ ಘೋಷಿಸಿರೋ ಹಿನ್ನೆಲೆ ಕೆಲವು ಸ್ಥಳೀಯ ಜೆಡಿಎಸ್ ಮುಖಂಡರು ಬೇಸರ ಮಾಡ್ಕೊಂಡಿದ್ದಾರೆ. ಸಿಎಂ ಮಗನಿಗೆ ಟಿಕೆಟ್ ಕೊಟ್ಟು ಕಾರ್ಯಕರ್ತರಿಗೆ ಅನ್ಯಾಯ ಮಾಡಲಾಗಿದೆ ಅಂತ ಹೇಳಿದವರು ಇದ್ದಾರೆ. ಹೀಗಾಗಿ ನಿಖಿಲ್ ಅವ್ರನ್ನ ಬೆಂಬಲಿಸಲು ಇಷ್ಟವಾಗದೆ ಸುಮಲತಾ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅಚ್ಚರಿ ಇಲ್ಲ. ಯಾಕಂದ್ರೆ ಪಕ್ಷ ಭೇದವನ್ನ ಪಕ್ಕಕ್ಕೆ ಇಟ್ರೆ ಅಂಬರೀಶ್ ಅವರ ಮೇಲೆ ಮಂಡ್ಯ ಜನಕ್ಕೆ ವಿಶೇಷವಾದ ಗೌರವ ಇದೆ. ಒಟ್ನಲ್ಲಿ ಈ ಎಲ್ಲಾ ಸಾಧ್ಯತೆಗಳು ಸುಮಲತಾ ಅವರ ಪರವಾಗಿದೆ. ಸದ್ಯಕ್ಕೆ ಸುಮಲತಾ ಸ್ಪರ್ಧಿಸುವ ಬಗ್ಗೆ ಹಾಗೆ ಯಾವ ಪಕ್ಷ ಅನ್ನೋದನ್ನ ಅಂತಿಮಗೊಳಿಸಿಲ್ಲ. ಸೊ ಏನಾಗತ್ತೆ ಅನ್ನೋದು ಕಾದ್ ನೋಡ್ಬೇಕು.